ಇದೇನು ನೋಡ್ತಾ ಇದ್ದೀರಾ ಅಲ್ವಾ ನೀವು, ಹೊಸ ಕಲೆಕ್ಷನ್. ಇವಾಗ ಜಸ್ಟ್ ಅವರು ಬ್ಯಾಗನ್ನು ಓಪನ್ ಮಾಡಿ ನನಗೆ ತೋರಿಸಿದ್ದು. One of the unique collection, ರೀಸೆಂಟಾಗಿ ಎಕ್ಸಿಬಿಷನ್ ಆಗಿ ಫಸ್ಟ್ ಕಲೆಕ್ಷನ್ ಇಲ್ಲಿಗೆ ಬಂದಿರೋ ಅಂಥದ್ದು.
ಹಂಗೆ ಹಂಗೆ ಮಾಡು, ಹೋಗಿನ್ನ ಮಾಡು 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 ಮಾಡು.
ಗೈಸ್ ನೋಡಿ, ಜುಮ್ಕಾ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀರಿ. ತುಂಬ ಯುನೀಕ್ ಆಗಿದೆ, ಕಲರ್ಫುಲ್ ಆಗು ಕೂಡ ಕಾಣಿಸ್ತಾ ಇದೆ. ಸೊ ಆಲ್ ಸೈಜಸ್ ಅವೈಲಬಲ್ ಇದೆ, ನಿಮಗೆ ಬೇಕಾದವರು ತಗೋಬೋದು. ಸೊ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಬಂದು ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಸೊ ಇದು ನೋಡಿ, ಇದು ಕೂಡ ತುಂಬ ಯುನೀಕ್ ಆಗಿದೆ. ಕಲರ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು. ಸೊ ಇಲ್ಲೆಲ್ಲ ನೀವು ನೋಡಿ ಹೆಂಗಿದೆ ವರ್ಕ್ ಅಂತ. ಚಿನ್ನು ನಗು ಹತ್ರ ಹತ್ರ ತಗೊಂಬ. ಆ್ಯಂಡ್ ಮೆರೂನ್ ಬೀಟ್ಸಲ್ಲಿ ಹೊಸ ಡಿಸೈನ್ಸ್ ಬಂದಿದೆ ಇಲ್ಲಿ ನೋಡಿ, ಪಿಕಾಕ್ ಡಿಸೈನ್ಸ್ ಎಲ್ಲ. Hi friends, welcome back to my YouTube channel. So last time ನಾನು ವಿಡಿಯೋ ಹಾಕಿದ್ದೆ, ತುಂಬ ಅಂದರೆ ತುಂಬ ವ್ಯೂಸ್ ಬಂತು ಪ್ರೇಮ್ ಶಿವ ಜ್ಯುವೆಲರ್ಸ್ ಅವ್ರದ್ದು silver jewellery. ಸೊ ನೀವು ಹೊಸ ಹೊಸ ಕಲೆಕ್ಷನ್ಸ್ ತೋರಿಸಿ, ಆಮೇಲೆ ಲಾಂಗ್ ಹಾರಮ್ ತೋರಿಸಿ, ಮತ್ತು ಇನ್ನೂ ಒಂದಷ್ಟು ಏನೇನು ಕಲೆಕ್ಷನ್ಸ್ ಇದೆ ಎಲ್ಲ ಕೊಡಿ ಅಂತ ನೀವು ಕೇಳಿದ್ರಿ. ಸೊ ಅದಕ್ಕೋಸ್ಕರ ನಾನು ಮತ್ತೆ ಈ ಶಾಪಿಗೆ ಬಂದಿದ್ದೀನಿ. ಸೊ ಬನ್ನಿ, ಹೊಸ ಹೊಸ ಕಲೆಕ್ಷನ್ಸ್ ಏನಿದೆ ಅಂತ ನಾನು ತೋರಿಸ್ತೀನಿ. ಹಾಗೆ ಕೆಲವು ಪ್ರೈಸ್ ಕೂಡ ನೀವು ಕೇಳಿದ್ರಿ, ಜಸ್ಟ್ ಮೇಡಮ್ ಕಲೆಕ್ಷನ್ಸ್ನ ತೋರಿಸಿದ್ದೀರಾ, ಒಂದು ಸ್ವಲ್ಪ ವೆಯ್ಟ್ ಎಷ್ಟಿದೆ, ಆಮೇಲೆ present silver jewellery making charges ಅದೆಲ್ಲ ಹೇಳಿ, ಅಟ್ಲೀಸ್ಟ್ ಏನೋ ಒಂದು ತೋರಿಸಿದ್ರೆ ನಮ್ಗೊಂದು ಐಡಿಯಾ ಬರುತ್ತೆ ಹೋಗಿ ಶಾಪ್ ಮಾಡೋಕ್ಕಂತ ಕೇಳಿದ್ರಿ. ಸೊ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಡ್ತೀನಿ, ಬನ್ನಿ.
ಗೈಸ್, ಇದೆಲ್ಲ ಕಂಪ್ಲೀಟ್ 92.5 silver jewelleries ಆಗಿರುತ್ತೆ. ಹಾಗೆ ಇದರ ಮೇಕಿಂಗ್ ಚಾರ್ಜಸ್ ಬಂದು 150 ರುಪೀಸ್ ಬೀಳುತ್ತೆ. So silver rate plus 150 rupees making charges ಅಂದರೆ 90 plus 150 into net ವೆಯ್ಟ್ನ ಮಾಡಿಕೊಂಡ್ರೆ ಈಚ್ ಜ್ಯುವೆಲರಿದು ನಿಮಗೆ ಪ್ರೈಸು ಗೊತ್ತಾಗುತ್ತೆ.
ಸೊ ಗೈಸ್, ನಾನು ಫಸ್ಟು ನಿಮಗೆ ಬೀಡ್ಸ್ ಚೋಕರ್ಸ್ ಮತ್ತು ಏನದು ನೆಕ್ ಪೀಸ್ ಏನು ಬರುತ್ತಲ್ವ, ಸೊ ಆ ಥರದನ್ನ ತೋರಿಸ್ತೀನಿ. ಬನ್ನಿ ನೋಡಿ ಕಲೆಕ್ಷನ್ಸ್ ಹೇಗಿದೆ ಅಂತ. ಸೊ ಇದಂತೂ ತುಂಬ ಹೈ ಸೆಲ್ಲಿಂಗ್ ಇದು. ಸೊ ಇದು ನೋಡ್ತಾ ಇದ್ದೀರಲ್ಲ, ಹೈ ಸೆಲ್ಲಿಂಗ್ ಇದು. ಸೊ ಇದೆಲ್ಲ ಬಂದು ನೀವು ನೆಕ್ವರೆಗೂ ಹಾಕ್ಕೊಳ್ಳೋ ಅಂಥ ನೆಕ್ಲೇಸ್ ಅಥವಾ ಬೀಡ್ಸ್ ಚೋಕರ್ ಅಂತ ಹೇಳ್ಬೋದು. ಸೊ ಇದೆಲ್ಲ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನಾನು ಒಂದು ಟ್ರೈ ಮಾಡಿ ತೋರಿಸ್ತೀನಿ ನಿಮಗೆ, ನೀವು ಜಸ್ಟ್ ಕಲೆಕ್ಷನ್ಸ್ನ ನೋಡಿ. ಓಕೆ, ಸೊ ನಾನು ಇದನ್ನು ಜಸ್ಟ್ ನಿಮಗೆ ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದನ್ನು ಟ್ರೈ ಮಾಡ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಬರುತ್ತೆ ಇದು. ಆ್ಯಂಡ್ ಇದು ಸ್ಟಾರ್ಟಿಂಗ್. ಸೊ ಇದು ಸ್ಟಾರ್ಟಿಂಗ್ ಪ್ರೈಸಸ್ ನಿಮಗೆ ಬೀಡ್ಸ್ ಚೋಕರಲ್ಲಿ 5000 ಇಂದ ಸ್ಟಾರ್ಟ್ ಆಗುತ್ತೆ. ಪ್ಯೂರ್ 92.5 ಇದು silver ಬಂದು. ಸೊ ಅಪ್ ಟು 10,000ವರೆಗೂ ನೀವು ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬಹುದು. ಸೊ ಇದಿಷ್ಟು ಚೋಕರ್ಸ್.
ಇದು ತೋರ್ಸು.
ಇದು high selling green beads. So ನಾನು ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ಚೆಕ್ ಮಾಡಿ. ಮೊಬೈಲ್ ನಂಬರ್ ಹೇಳಿ ಮೇಡಮ್.
ಗೈಸ್, ಇದೇನು ತೋರಿಸ್ತಾ ಇದ್ದೀನಿ, ದೊಡ್ಡವರು ಹಾಕ್ಕೋಬೋದು, ಹಾಗೆ ಮಕ್ಳಿಗೂ ಕೂಡ ನೀವು ಹಾಕ್ಬೋದು. ಇದನ್ನು ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆ ನೋಡಿ.
ಹಂಗೆ ಮಾಡಬೇಡ, ಹಂಗೆ ಮಾಡಬೇಡ.
ಈ ಕಡೆ ನೋಡು, ಈ ಕಡೆ ನೋಡು ಚಿನ್ನಿ, ಈ ಕಡೆ ನೋಡು, ಹೆಂಗೈತೆ ಹೇಳಿ ಹಿಂಗೆ.
ಸೈಡಿಗೆ ತಿರ್ಗು, ಸೈಡಿಗೆ ತಿರುಗು, ಸೈಡಿಗೆ ತಿರುಗು, ಸೈಡ್.
ಆ ಕಡೆ ತಿರುಗು. ಆ ಡ್ರೆಸ್ ಮೇಲೆ ಬೇರೆದಾಕು.
ಸೊ ಗೈಸ್, ಈಗ ಲಾಂಗ್ ಹಾರಮಲ್ಲಿ ತೋರಿಸ್ತೀನಿ. ಸೊ ಇದು ಕೂಡ ನೀವು ತೋರಿಸಿ ಅಂತ ಹೇಳ್ತಾ ಇದ್ರಿ. ಸೊ ಬನ್ನಿ ನಾನು ತೋರಿಸ್ತೀನಿ. ಸೊ ಹೈಯೆಸ್ಟ್ ಕಲೆಕ್ಷನ್ ಯಾವುದು ಅಂತ ಹೇಳಿದ್ರೆ, ಸೊ ಈ ಬೀಡ್ಸು ಮತ್ತು ಇದು ತುಂಬ ಯುನೀಕ್ ಆಗಿದೆ ನೋಡಿ. ಸೊ ಇದೆಲ್ಲ ಲಾಂಗ್ ಹಾರಮಲ್ಲಿ ತೋರಿಸ್ತೀನಿ.
ಇದು ಹೈಯೆಸ್ಟ್.
ಇದು ಹೈಯೆಸ್ಟ್ ತುಂಬಾನೇ ಸೆಲ್ಲಿಂಗ್ ಆಗ್ತಾ ಇದೆ ಈ ಕಲರು. ಸೊ ಇದನ್ನು ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ ನೋಡಿ.
ಟ್ಯಾಕ್ಸ್ ಡಿಡಕ್ಟ್ ಮಾಡಿ ನಾವು ಕೊಡೋದು. ನಾವು ಟ್ಯಾಕ್ಸ್ ಇಲ್ದಲೆ ಕೊಡಲ್ಲ. ಬೇಕಾದ್ರೆ ಬಿಲ್ ಬೇಕಂದ್ರೆ ಬಿಲ್ಲು ಐತೆ, ರೆಡಿ ಐತೆ, ಕೊಡ್ತೀವಿ. 23,250.
ಅವ್ರು ಇಟ್ಕೊಂಡ್ರಲ್ಲ ಅದು.
ಕ್ಯಾನ್ಸಲ್ ಕ್ಯೂ ಬರ್ಬಾರ್ದು ನಿಮಗೆ.
ಇದು
ಮೆಡಿಕಲ್ ಎಮರ್ಜೆನ್ಸಿ होना पड़ेगा।
ಇದು ಓಪನ್ ಮಾಡ್ಕೊಡಿ. ಇದು ನೋಡಿ, ಇದು ಕೂಡ ತುಂಬ ಯುನೀಕ್ ಆಗಿದೆ. ಕಲರ್ ಆಗಿರ್ಬೋದು, ವರ್ಕ್ ಆಗಿರ್ಬೋದು. ಸೊ ಇಲ್ಲೆಲ್ಲ ನೀವು ನೋಡಿ ಹೆಂಗಿದೆ ವರ್ಕ್ ಅಂತ.
सुबह जाया था, सुबह जाया था।
ಗೈಸ್, ಇಲ್ಲಿ ಬರೀ ಜಸ್ಟ್ ಲಾಂಗ್ ಹಾರಮ್ಸು, ಹಾರಗಳು, ಚೋಕರ್ಸ್ ಅಷ್ಟೇ ಅಲ್ಲ, ಮಾಂಗಲ್ಯ ಚೈನ್ ಕೂಡ ನಿಮಗೆ ಅವೈಲಬಲ್ ಇದೆ ನೋಡಿ. ಕಲೆಕ್ಷನ್ಸ್ನ ನೋಡಿ. ಸೊ ಇಷ್ಟ ಆದವರು ನೀವು you can book online also, online delivery ಕೂಡ ಇದೆ ನೋಡಿ. ಕಲೆಕ್ಷನ್ಸ್ ನೋಡಿ ಹೇಗಿದೆ ಅಂತ. ಇದು ಅಪ್ ಟು ನೀವು 1 ಇಯರ್ವರೆಗೂ ಡೈಲಿ ಯೂಸ್ ಮಾಡಿದ್ರೆ ಯಾವುದೇ ಕಲರ್ ಹೋಗೋದಿಲ್ಲ.
ಫೈನಲ್ ಮೇಡಮ್ ಮಾತಾಡಿರೋದು.
ಓಕೆ, ಇಲ್ಲಿ ನೀರು ಟಚ್ ಆಗಬಾರ್ದು ಮತ್ತು ಪರ್ಫ್ಯೂಮ್ಸು ಈ ಥರದ್ದೆಲ್ಲ ಬಿಟ್ಟು ನೀವು ಆರಾಮಾಗಿ ಡೈಲಿ ಯೂಸ್ನ ಮಾಡ್ಬೋದು.
ಜಾಸ್ತಿನೇ ಬರುತ್ತೆ. 25 ಗ್ರಾಮ್ ಅಂತಂದ್ರೆ ಇನ್ನೂ ಜಾಸ್ತಿನೇ ಬರುತ್ತೆ.
ಸೊ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ.
ತೋರ್ಸು.
ಅದು ಸೇರ್ಸಿದ್ರೆ ಇನ್ನೂ ಜಾಸ್ತಿನೇ ಬರುತ್ತೆ.
ಇದಕ್ಕೇನು ಮಣಿ ಪೋಣಿಸ್ಬೇಕು ಮೇಡಮ್? ಇದಕ್ಕೆ
ಅಂದ್ರೆ ಎಲ್ಲ ನಿಮಗೆ ಆಂಟಿಕ್ ಇದೆ ಮ್ಯಾಮ್, ಹೆವಿ
ಬಂದಿರೋದೇ ಹಂಗೆ. ಆಕ್ಚುಲಿ ಹುಕ್ ಎಲ್ಲ ಕಟ್ ಆಗ್ಬೇಕು. ಈ ಹುಕ್ ಎಲ್ಲ ಕಟ್ ಮಾಡ್ಕೊಂಡು ಕೊಡ್ತಾರೆ ಅವ್ರು, ಎಕ್ಸ್ಟ್ರಾ ಹಾಕಿರೋದು ಅದು.
ಒಂದ್ ಸ್ವಲ್ಪ ಕಮ್ಮಿ ಅಂದ್ರೇನೆ
ಅದೇ ಈ ಥರ ಏನು ಮಣಿಗಳೇನು ಹಾಕೋದಿಲ್ಲ ನೀವು?
ಹಾ, ಇದಕ್ಕೇನು ಬರಲ್ಲ.
ಹಾಕಿದ್ರೆ ಚೆನ್ನಾಗಿರುತ್ತೆ.
ಇದು ಕ್ಯಾಸ್ಟಿಂಗ್ ಪೆಂಡೆಂಟ್ ಅಲ್ವಾ, ಬರಲ್ಲ ಇದಕ್ಕೆ.
ಹಾಂ.
ಕೆಳಗಡೆ ಹುಕ್ ಆಕ್ಚುಲಿ ಹೂವ ಕೊಟ್ಟಿರೋ ಡಿಸೈನ್ಗೆ ಅವ್ನು ನಂಗೆ ಕೊಟ್ಟವನ, ಇಲ್ಲ ಅಂದ್ರೆ ಎಲ್ಲ ಕಟ್ ಮಾಡ್ಬೇಕು. ನಾವು ಒಂದೆರಡು ಕಟ್ ಮಾಡಿದ್ವಿ.
ಕವರ್ ತೆಗಿಬೇಡಿ. ಹಾಂ, ಕವರ್ ಸೆಲೆಕ್ಷನ್ ಆಮೇಲೆ ಕವರ್ ತೆಗಿ.
ನೋಡ್ತೀರಾ.
ಸೊ ಗೈಸ್, ಬ್ಯಾಂಗಲ್ಸ್ ಕಲೆಕ್ಷನ್ ಕೂಡ ತೋರಿಸ್ತಾ ಇದ್ದೀನಿ ನಾನು. ಸೊ ಎಷ್ಟು ಇದರಿಂದ 2.
24 ಇಂದ ಸ್ಟಾರ್ಟಿಂಗ್ ಮೇಡಮ್. 24, 26, 28, 210 ಸಿಗುತ್ತೆ ಆನ್ ಆರ್ಡರ್ಸ್ ಮೇಲೆ, 22 ಆರ್ಡರ್ಸ್ ಮೇಲೆ.
ಓಕೆ. ಸೊ ಗೈಸ್, ಇಲ್ಲಿ ನಿಮಗೆ ಬ್ಯಾಂಗಲ್ಸ್ ಕೂಡ ಅವೈಲಬಲ್ ಇದೆ. ಸೊ 92.5 ಸಿಲ್ವರಲ್ಲಿ ಇದು 2.4 ಇಂದ ಸ್ಟಾರ್ಟ್ ಆಗುತ್ತೆ. 2.10ವರೆಗೂ ನಿಮಗೆ ಸೈಜಸ್ ಸಿಗುತ್ತೆ. ಕಸ್ಟಮೈಸ್ ಕೂಡ ನೀವು ಮಾಡಿಸ್ಕೋಬೋದು.
Best selling bangles this one.
Photo ಇಲ್ಲ ಕಾಣ್ತೀನಿ ಅಂದ್ರೆ ತಗೊಳ್ಳಿ.
ಹೇಳಿ.
So one of the best selling bangles ಇದು ಅಂತೆ. ನೋಡಿ, ಡಿಸೈನ್ ನೋಡಿ, ಹಾಕೊಂಡು ತೋರಿಸ್ತೀನಿ ನಾನು.
₹350 ಐಟಮ್ ಐತೆ, ತೋರಿಸಿದ್ರೆ ನೀವು ಬಾಯಲ್ಲಿ ನೀರು ಬರುತ್ತೆ.
ಮಾಡ್ತಿರೋದು ಅಂತ
ಗೈಸ್, ಇದು ಗೋಲ್ಡಲ್ಲಿ ಏನು ಕಲೆಕ್ಷನ್ಸ್ ಬರುತ್ತಲ್ವಾ, ಗೋಲ್ಡಲ್ಲಿ ಸೇಮ್ ಇದೇ ಥರ ಹೈಯೆಸ್ಟ್ ಸೆಲ್ಲಿಂಗ್ ಡಿಸೈನ್ ಅಂತೆ. ಸೊ ಸೇಮ್ ಕಸ್ಟಮರ್ಸು ಆರ್ಡರ್ ಕೊಟ್ಟು ಇದನ್ನೇ ಮಾಡಿಸ್ತಾರೆ. ಸೊ ಅದಕ್ಕೆ ಈ ಒಂದು ಬ್ಯಾಂಗಲ್ ಮಾತ್ರ ತುಂಬ ಪೀಸ್ ಇದೆ. ಸೊ ಇಲ್ಲೂ ಕೂಡ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಆ್ಯಂಟಿಕ್ ಕಲರಲ್ಲಿ ನಿಮಗೆ ನೆಕ್ ಪೀಸ್ ಬರುತ್ತೆ. ಸೊ ಇದು ಕಲೆಕ್ಷನ್ಸ್ನ ನೋಡಿ.
ಹೇಳಂಗೆ.
Madam ಹೊಸ ಸ್ಟಾಕ್ ಬಂದಿದೆ
ಹ್ಞೂ,
ನೋಡಿ, ಇದೆಲ್ಲ ಹೊಸ ಬಂದೈತೆ.
ಹಂಗೆ ಅಲ್ಲೇ ಇಕ್ಕೆ
ಇದೆಲ್ಲ ಇವಾಗ ಬಂದಿರೋದು.
ನೋಡೋದು ಹೊಸ ಐಟಮ್ ತಂದು.
ಗೈಸ್, ಇದೇನು ನೋಡ್ತಾ ಇದ್ದೀರಾ ಅಲ್ವಾ ನೀವು, ಹೊಸ ಕಲೆಕ್ಷನ್ ಇವಾಗ ಜಸ್ಟ್ ಅವರು ಬ್ಯಾಗನ್ನು ಓಪನ್ ಮಾಡಿ ನನಗೆ ತೋರಿಸಿದ್ದು. One of the unique collection, ರೀಸೆಂಟಾಗಿ ಎಕ್ಸಿಬಿಷನ್ ಆಗಿ ಫಸ್ಟ್ ಕಲೆಕ್ಷನ್ ಇಲ್ಲಿಗೆ ಬಂದಿರೋ ಅಂಥದ್ದು. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ ಅಂತ. ಮತ್ತು ಆ ಫಿನಿಶಿಂಗ್ ನೋಡಿ, ಮತ್ತು ಆ ಡಿಸೈನ್ ನೋಡಿ, ಸಖತ್ತಾಗಿದೆ. ಎಷ್ಟು ಇದು ಒಂದು ಹಾಕ್ಕೊಂಡ್ರೆ ಸಾಕು ನಿಮಗೆ. ಮತ್ತು ಇಲ್ಲಿ ನಿಮಗೆ ಎಲಿಫೆಂಟ್ದು ಒಂದು ಮಾಪ್ ಥರ ಬಂದಿದೆ ನೋಡಿ. ಬೀಡ್ಸ್ ವರ್ಕ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಇಲ್ಲಿ ಇನ್ನೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಸೊ ನಾನು ನಿಮಗೆ ಒಂದೇ ಸಲ ತೋರಿಸ್ತೀನಿ, ನೋಡ್ಕೊಂಬಿಡಿ ಅಲ್ವಾ. ಸೊ ಇವರು ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಬಂದಿರೋದಂತೆ, ಸಖತ್ ಖುಷಿ ಆಯಿತು. ಸೊ ಎಲ್ಲ ತಗೊಂತಾ ಇದ್ದಾರೆ ನೋಡಿ. ಯೂಟ್ಯೂಬ್ ಚಾನಲ್ ನೋಡಿ ಬಂದಿರೋದು ಇವರೆಲ್ಲ. ಏನಂತ್ಯ?
ಖುಷಿ ಆಗ್ತೈತೆ. ಏನನ್ಸುತ್ತೆ ಅಂತಂತಂದರೆ,
ಬನ್ನಿ ಕಲೆಕ್ಷನ್ಸ್.
ನಾವು ಹಾಕಿರ ನಾವು ಏನು ಶೂಟ್ ಮಾಡಿದ್ವಿ ಲಾಸ್ಟ್ ಟೈಮು, ಆ ವಿಡಿಯೋ ನೋಡಿ ಎಷ್ಟೊಂದು ಜನ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಖುಷಿ ಆಗುತ್ತೆ. ಸೊ ಇದು ಅಷ್ಟೇ ಚೆನ್ನಾಗಿ ರೀಚ್ ಆಗಲಿ, ಚೆನ್ನಾಗಿ ತೋರಿಸು, ಒಳ್ಳೆ ಮಟ್ಟಕ್ಕೆ ವಿಡಿಯೋ ಶೇರು ಆಗಲಿ, ವ್ಯೂಸು ಬರಲಿ ಅಂತ ಹೇಳ್ತೀನಿ.
ಇಲ್ಲೇನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ಕಂಪ್ಲೀಟ್ ವಾಲೆಗಳು. ಸೊ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಯಾವುದೇ ಒಂದು ಜುಮ್ಕಾ ಟೈಪ್ ವಾಲೆ ಅಲ್ಲ, ಸಿಂಗಲ್ ಪೀಸ್ ವಾಲೆಗಳು. ಸೊ ಆ್ಯಂಟಿಕ್ಕಲ್ಲೂ ಕೂಡ ಇದೆ, ಹಾಗೆ ಗೋಲ್ಡ್ ಪಾಲಿಷಲ್ಲೂ ಕೂಡ ಇದೆ. 1 ಇಯರ್ ವಾರಂಟಿ ಬರುತ್ತೆ ನಿಮಗೆ, ಡೈಲಿ ಯೂಸ್ ಮಾಡಿದ್ರು ಕೂಡ. ಸೊ ಸ್ನಾನ ಮಾಡಬೇಕಾದ್ರೆ ನೀವು ತೆಗ್ದಿಕ್ಬೇಕಾಗುತ್ತೆ. ಆ್ಯಂಡ್ ಇದು ಕೂಡ ಪಾಲಿಷ್ ಆದರೆ ಪಾಲಿಷ್ನ ಹಾಕ್ಸ್ಕೋಬೋದು. ಎಷ್ಟು ಚೆನ್ನಾಗಿದೆ ನೋಡಿ ಇದು ಕೂಡ ಕಲೆಕ್ಷನ್ಸು. ಒಂದೊಂದೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇದೇ ಥರ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ಸೊ ನಾನು ಒಂದು 2-3 ತೋರಿಸ್ತಾ ಇದ್ದೀನಿ ನಿಮಗೆ, ಜಸ್ಟ್ ಫಾರ್ the reference. ನಿಮಗೆ ಇಷ್ಟ ಆದವರು ಇಲ್ಲಿ ಬಂದು ಬೇರೆ ಕೂಡ ನೋಡಿ ತಗೊಳ್ಳಿ. ಆ್ಯಂಡ್ ಇಲ್ಲಿ ಮುಂದೆ ಏನು ನೋಡ್ತಾ ಇದ್ದೀನಿ, ಇದು ಬಾಕ್ಸಲ್ಲಿರುವಂಥದ್ದು. ಇದು ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ಮುಂದೆ ತೋರಿಸ್ತೀನಿ. ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಇದನ್ನು ತಗೋತಾ ಇದ್ರು. ಸೊ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೋತಾ ಇದ್ದೆ. ಸೊ ಇದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ನನಗೂ ಖುಷಿ ಆಯಿತು, ಹಾಗೆ ಶಾಪ್ ಅವ್ರಿಗೂ ಕೂಡ ಖುಷಿ ಆಯಿತು.
ಸೊ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ಕೊಂಬಂದು ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಸೊ ಇಲ್ಲೇ ಇದ್ದಾರೆ ಕಸ್ಟಮರ್. ಸೊ ನೋಡಿ ಇದನ್ನು ತಗೊಂಡಿದ್ದಾರೆ ಅವರು. ಗೈಸ್, ನೀವೆಲ್ಲ ಹೊಸ ಕಲೆಕ್ಷನ್ಸ್ ತೋರಿಸಿ ತೋರಿಸಿ ಅಂತ ಇದ್ರಿ ಅಲ್ವಾ? ನಿನ್ನೆ ಅಷ್ಟೇ ಎಕ್ಸಿಬಿಷನ್ ಆಗಿದೆ. ಸೊ ನ್ಯೂ ಕಲೆಕ್ಷನ್ಸ್ ಬಂದಿದೆ. ಸೊ ನಾನು ಜಸ್ಟ್ ಒನ್ ನಿಮಗೆ ನಾನು ಹಾಕ್ಕೊಂಡು ತೋರಿಸ್ತೀನಿ. ಸೊ ನೀವು ಕೂಡ ಸ್ಲೈಡಿಂಗಲ್ಲಿ ನೋಡ್ತಾ ಹೋಗಿ ಹೇಗಿದೆ ಬೇರೆ ಬೇರೆ ಕಲೆಕ್ಷನ್ಸ್ ಅಂತ ನೋಡಿ. ಇದು ಮುತ್ತಿಂದ ಹಾಕ್ಕೋತಾ ಇದ್ದೀನಿ ನಾನು. ಸೊ ಇದು ಬಂದು ಹೊಸ ಡಿಸೈನ್. ಸೊ ಅವೈಲಬಲ್ ಇದೆ, you can contact them ಬೇಕು ಅಂತಂದರೆ. ಸೊ ಇಲ್ಲಿ ನೋಡಿ, ಗ್ರೀನ್ ಬೀಡ್ಸಲ್ಲೂ ಕೂಡ ಇದೆ. ಆ್ಯಂಡ್ ಮೆರೂನ್ ಬೀಡ್ಸಲ್ಲಿ ಹೊಸ ಡಿಸೈನ್ಸ್ ಬಂದಿದೆ. ಇಲ್ಲಿ ನೋಡಿ, ಪಿಕಾಕ್ ಡಿಸೈನ್ಸ್ ಎಲ್ಲ ಬೇಗ ಫಾಸ್ಟ್ ಫಾಸ್ಟ್ ಆಗ್ತದೆ. ಆ್ಯಂಡ್ ಹೊಸದಾಗಿ ಈ ಥರ ಕಲರ್ ಕೂಡ ನಿಮಗೆ ಕಾಂಬಿನೇಷನಲ್ಲಿ ಸೊ ಮುತ್ತಿನ ಹಾರಗಳೆಲ್ಲ ಕೂಡ ಬಂದಿದೆ. ಸೊ ತುಂಬ ಅಂದರೆ ಹ್ಯೂಜ್ ಕಲೆಕ್ಷನ್ಸ್ನ ಈ ಸಲ ತರಿಸಿದಾರೆ ಅವರು. ಸೊ ನೀವು ಯಾರಿಗೆ ಬೇಕಂತಂದರೆ you can contact them.
ಸೊ ಇದೆಲ್ಲ ನೋಡಿ ಹೊಸ ಕಲೆಕ್ಷನ್ಸು. ನಾನು ಆಗಲೇ ತೋರಿಸಿದ್ದೆಲ್ಲ ಮುಂಚೆ ಫಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಬಟ್ ಇದೆಲ್ಲ ಹೊಸ collections guys. Light weight bridal ಸೆಟ್ಟಲ್ಲಿ ನಿಮಗೆ ಅವೈಲಬಲ್ ಇದೆ. ಸೊ ಯಾರಿಗಾದ್ರೂ ಬೇಕಂತಂದರೆ ಬ್ರೈಡಲ್ಸ್ ನೀವೇನಾದರೂ ನೋಡ್ತಿದ್ರೆ ಇದು ಥರ ತೊಗೋಬೋದು. ಆ್ಯಂಡ್ ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ವ, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ವಿತೌಟ್ ಬೀಡ್ಸ್ ಇಲ್ಲೆಲ್ಲ ಕಲೆಕ್ಷನ್ಸ್ ಇರೋವಂಥದ್ದು. ಆಮೇಲೆ ಮೇಲೆ ಸೆಟ್ ಸೊ ಲೇಯರಲ್ಲೂ ಕೂಡ ಇದೆ ನೋಡಿ, ತುಂಬ ಯೂನಿಕ್ ಆಗಿದೆ, ಚೆನ್ನಾಗಿದೆ.
ಸರ್, ನಮ್ಗೆ ಯೂಟ್ಯೂಬಿಂದ ಡೌನ್ಲೋಡ್.
ಗೈಸ್ ನೋಡಿ, ಜುಮ್ಕಾ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀರಿ. ತುಂಬ ಯುನೀಕ್ ಆಗಿದೆ, ಕಲರ್ಫುಲ್ ಆಗು ಕೂಡ ಕಾಣಿಸ್ತಾ ಇದೆ. ಸೊ ಆಲ್ ಸೈಜಸ್ ಅವೈಲಬಲ್ ಇದೆ, ನಿಮಗೆ ಬೇಕಾದವರು ತಗೋಬೋದು.
ಓಕೆ,
ಇದು ನೋಡಿ, ಈ ಥರದ್ದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ಫೋಟೋ ತಗೊಳ್ಳಾ ತಮ್ಮನೇಲಿಗೆ?
ಹ್ಞೂ
ಹ್ಞೂ ಹ್ಞೂ.
ಗೈಸ್ ನೋಡಿ, ಈಗ ಜುಮ್ಕಾ ನೋಡಿದ್ರಿ ಅಲ್ವಾ, ಇದು ಇಯರಿಂಗ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ, ಎಷ್ಟು ಯುನೀಕ್ ಕಲೆಕ್ಷನ್ಸ್ ಇದೆ ಅಂತ ನೋಡಿ. ಮೇಡಮ್, ಇದು ಇದು ಪಾಲಿಶ್ ಇದು ಹೆಂಗೆ 1 ಇಯರ್ ಅದು ಹಂಗೇನಾ?
ಇವಕ್ಕೆ 6 months madam.
6 ಮಂತ್ಸಾ? ಅಂದರೆ ಏನು ಬೆಳ್ಳಕ್ಕಾಗಿ ಹೆಂಗ್ ಕಾಣುತ್ತದು ಪಾಲಿಶ್ ಹೋಗ್ತಾ ಹೋಗ್ತಾ?
ಈಗ ನಿಮಗೆ.
ಮೆನ್ಸ್ ಕಡ ಪ್ರೈಸ್ ಹೇಳಿ ಅಂತ ಕೇಳಿದ್ರಿ. ಸೊ ಈ rubber with silver plated gold ಜ್ಯುವೆಲರಿಲಿ ನಿಮಗೆ ಗಣೇಶ ಹಾಗೆ ಎಲಿಫೆಂಟ್ ಫೇಸ್ದು ನಿಮಗೆ ಅವೈಲಬಲ್ ಇದೆ, ಹಾಗೆ ಸಿಂಹ ಫೇಸ್ ಕೂಡ ಅವೈಲಬಲ್ ಇದೆ. ಸೊ ಇದು ಅರೌಂಡ್ 3000 ನಿಮಗೆ ಕಾಸ್ಟ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು you can message them. So ಅವರು ಕಸ್ಟಮೈಸ್ ಮಾಡಿ ನಿಮಗೆ ಈ ಥರ ಕಡ ಕೊಡ್ತಾರೆ. ಪ್ಲೇನ್ ಫುಲ್ಲು ಸಿಲ್ವರಲ್ಲೂ ಕೂಡ ಅವೈಲಬಲ್ ಇದೆ. ನನ್ನ ಲಾಸ್ಟ್ ನಾನು ಬ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ನೀವು ಅದನ್ನು ಕೂಡ ಬುಕ್ ಮಾಡ್ಬೋದು. ಅದು ಒಂದು 13,000 ಆಗುತ್ತೆ. Thank you.